ಅಮ್ಮ ಅಮ್ಮ ನಮ್ಮಮ್ಮ ತಿರ್ಗಲ್ಲಮ್ಮ.
ಬನ್ನಿ ಒಂದ್ಸಲ ನಮ್ಮೂರು ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ದೇವಸ್ಥಾನ, ಈ ಕಡೆ ಊರು, ನಮ್ಮನೆ.
ಆಕೆ ಕೊಂಬಿಗೆ ಇನ್ನೊಂದೆರಡು ಇಕ್ಕು. ಹ್ಮ್.
ಉಪ್ಪಿನಕಾಯಿ ಹಾಕೋದಕ್ಕೆ ಶುರು ಮಾಡಿದಾರೆ ನಮ್ಮಮ್ಮ. ಕಣ್ಣು ಬಿಡಕ್ ನಮ್ಮಮ್ಮ ಈಗ ಎಂಟ್ರಿ ಕೊಡ್ತೈತೆ ನೋಡಿ.
ನಾಲ್ಕು ಸೇರಿನ ಸೊಂಡಿಗೆ ಹಿಟ್ಟು ನಾ ಒಂದೊಂದು ಸೀರೆ ಒಂದೊಂದು ಸೇರಿನ ಸೊಂಡಿಗೆಲಿ ಬರೆದಿದ್ದೀನಿ.
ಏಯ್ ತವರು ಮನೆ ಅಂತ ಬರ್ದಿದ್ದೀನಿ, ಕಾಣಿಸ್ತೈತೇನೆ ವಿಡಿಯೋಕ್ಕೆ? ಒಂದು ಮುತ್ಕೊಡು, ಒಂದು ಮುತ್ಕೊಡು ಬೇಗ. ಆಹಾ, ಈ ಕಡೆಗೊಂದು. ನೆಕ್ಸ್ಟ್ ರೆಸಿಪಿ is ಉಪ್ಪಿನಕಾಯಿ. ಅಮ್ಮನ ಕೈಯಾಗ ಉಪ್ಪಿನಕಾಯಿ.
ಮುಂದಕ್ಕೆ ಉಪ್ಪಿನಕಾಯಿ ಮತ್ತು ಹಪ್ಪಳ ಕೂಡ ರೆಡಿ ಐತೀನಿ. ಸೊಂಡಿಗೆ ನಾನು
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮೂರಲ್ಲಿ ನಂದು ಇವತ್ತು ಎರಡನೇ ದಿನ. ನಮ್ಮೂರು ಅಂತ ಅಂದರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ನನ್ನ ತವ್ರ ಮನೆಯಲ್ಲಿ ಇವತ್ತು ಡೇ ಟು ದಿನ ಸ್ಟಾರ್ಟ್. ಬನ್ನಿ ಒಂದ್ಸಲ ನಮ್ಮೂರು ತೋರಿಸ್ಬಿಡ್ತೀನಿ ಹೇಗಿದೆ ಅಂತ. ಎಲ್ರಿಗೂ ಮತ್ತೊಮ್ಮೆ ನನ್ನ ವ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅಂದರೆ ನಿನ್ನೆ ಸೊಂಡಿಗೆ ಬ್ಯಾಟರ್ನ ರೆಡಿ ಮಾಡಿದ್ವಲ್ಲ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾನು ಟೆರೆಸ್ಸಿಗೆ ಬಂದಿದ್ದೀನಿ ಸೊಂಡಿಗೆ ಬಿಡಿಸೋದಕ್ಕೆ ಅಂತ ಹೇಳಿ. ಶುರು ಮಾಡ್ತೀನಿ ವಿಡಿಯೋನ. ಅಷ್ಟರಲ್ಲಿ ನಮ್ಮೂರು ಬೆಳಬೆಳಗ್ಗೆನೇ ಯಾವ ರೀತಿ ಕಾಣಿಸ್ತಾ ಇದೆ, ನಮ್ಮ ಮನೆ ಪಕ್ಕನೇ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ಬನ್ನಿ.
ಎರಡನೇ ದಿನ ಸೊಂಡಿಗೆ ಬಿಡೋ ದಿನ ಬೇಗನೆ ಎದ್ದಿದ್ದೆ. ಯಾಕಂತಂದರೆ ಸೊಂಡಿಗೆ ಬ್ಯಾಟರ್ ಯಾವ ರೀತಿ ಆಗಿದೆಯೋ, ಚೆನ್ನಾಗಿ ಬರುತ್ತೋ ಚೆನ್ನಾಗಿ ಬರಲ್ವೋ ಆ ಟೆನ್ಷನ್ನಲ್ಲಿ ನಾನು ಎದ್ದು ಮುಖ ಎಲ್ಲ ತೊಳ್ಕೊಂಡು ಬ್ಯಾಟರ್ ನೋಡ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಕೂಡ ಎದ್ದು ಬಂದರು. ಚೆನ್ನಾಗಾಗಿದೆಯಾ, ನಿಮ್ಮದು ಕೂಡ ಇದೇ ರೀತಿ ಆಗಿತ್ತಾ, ಹದ ಸರಿಯಾಗಿದೆಯಾ ಅಂತ ಕೇಳಿದ್ರು. ಹದ ಕೂಡ ನಮ್ಮದ್ರ ಥರನೇ ಆಗಿದೆ. ಸೊಂಡಿಗೆ ಬ್ಯಾಟರ್ ಏನು ಚೆನ್ನಾಗಿ ಬಂದಿದೆ, ಆದರೆ ಬಿಸಿಲು ಕಾಯಬೇಕು ಅಷ್ಟೇ ಅಂತೇಳಿ ಮೇಗ್ ಮೇಗ್ಲೆ ಕೆನೆ ಕಟ್ಟಿರುತ್ತಲ್ಲ, ಅದನ್ನು ಬೇರೆ ಒಂದು ಪಾತ್ರೆಗೆ, ಚಿಕ್ಕ ಪಾತ್ರೆಗೆ ಎತ್ಕೊತಾ ಇದ್ದೆ. ಅದನ್ನು ಸಪ್ರೇಟ್ ಬಿಡಬೇಕು. ಸೊಂಡಿಗೆ ಒಳಗಡೆ ಬಿಟ್ಟರೆ ಗಟ್ಟಿ ಗಟ್ಟಿ ಎಲ್ಲ ಅದರೊಳಗಡೆ ಎಲ್ಲ ಮಿಕ್ಸ್ ಆಗುತ್ತೆ. ಇದನ್ನು ಸಪ್ರೇಟ್ ಬಿಟ್ಟು ಹಾಗೆ ನೆನೆಸಿ ತಕ್ಕೊಳ್ಳೋಣ ಅಂತ ಹೇಳಿ ಇದನ್ನೆಲ್ಲ ನಾನು ತಕ್ಕೊಟ್ಟು ನಮ್ಮಮ್ಮಂಗೆ, ಯಾಕೆಂದರೆ ತುಂಬ ಜಾಸ್ತಿ ದಿನ ಆಗಿತ್ತಲ್ಲ ನಮ್ಮಮ್ಮ ಸೊಂಡಿಗೆ ಮಾಡಿ, ನನ್ನನ್ನೇ ನಾ ಅದ್ರ ಐಡಿಯಾ ಎಲ್ಲ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಅವ್ರ ಹತ್ರ ಮಾತಾಡಿಕೊಂಡು ಇನ್ನು ಎಲ್ಲ ಸೊಂಡಿಗೆನೂ ಕೂಡ ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಳ್ಳಿ, ಇಷ್ಟು ದೊಡ್ಡ ಪಾತ್ರೆನ ಮೇಲ್ಗಡೆವರೆಗೂ ತೊಗೊಂಡೋಗೋದು ಕಷ್ಟ ಅಂತ ಹೇಳಿ ನಮ್ಮಮ್ಮನಿಗೆ ಅದನ್ನ ಹಾಕ್ಕೊಳೋದಕ್ಕೆ ಹೇಳಿ ನಾನು ಮೇಲ್ಗಡೆ ಹೋಗೋಣ, ಅವನ್ನ ಏನೇನು ಬೇಕೋ ಮೇಲ್ಗಡೆ ಎಲ್ಲ ತೊಗೊಂಡು ಅಂತೇಳಿ ನಾನು ಮೇಲ್ಗಡೆ ಹೋದೆ. ನಮ್ಮಮ್ಮ ಈ ರೀತಿಯಾಗಿ ಇನ್ನೊಂದು ಪಾತ್ರೆಗೆ ಸೊಂಡಿಗೆನ ಬ್ಯಾಟರ್ನೆಲ್ಲ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ತಾಯಿದ್ರು. ಇನ್ನು ರೇಖಾ ಮತ್ತು ಸೌಮ್ಯ ಯಾರೂ ಎದ್ದಿರಲಿಲ್ಲ. ಇವತ್ತು ನಮ್ಮ ಅಕ್ಕವ್ರು ಕೂಡ ಬರೋದಿತ್ತು, ಅಂದರೆ ಎರಡನೇ ಅಕ್ಕ ಮಾತ್ರ ಬರ್ತೀನಿ ಅಂದಿದ್ದಾಳೆ, ಇನ್ನೊಬ್ಳು ನಾಳೆ ಬರ್ತಿದ್ದೀನಿ ಅಂತ ಅಂದಿದ್ದಾಳೆ. ಆದರೂ ಕೂಡ ಅವಳು ಬರೋದ್ರೊಳಗಡೆ ಸೊಂಡಿಗೆ ಬಿಟ್ಬಿಡೋಣ, ಇನ್ನು ಹಪ್ಳನ ಅವ್ಳು ಬಂದಮೇಲೆ ಇಟ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ, ಅಂದರೆ ಬಿಸಿಲು ಕಾದರೆ ಮಾತ್ರ ಸೊಂಡಿಗೆ ತುಂಬ ಚೆನ್ನಾಗಿ ಬರೋದು. ಬನ್ನಿ ದೇವಸ್ಥಾನ ತೋರಿಸ್ತೀನಿ ಅಂದಿದ್ನಲ್ಲ, ನೋಡಿ ನಮ್ಮ ದೇವಸ್ಥಾನ.
ನೋಡಿ, ಇದೇ ಬಸವಣ್ಣ ಮತ್ತು ಈಶ್ವರನ ದೇವಸ್ಥಾನ. ಇದೇ ನಮ್ಮನೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು ನೋಡಿ. ಇದು ನಮ್ಮನೆ, ಹಾಗೆ ಪಕ್ಕದಲ್ಲೇ ದೇವಸ್ಥಾನ, ಈ ಕಡೆ ಊರು. ನಮ್ಮನೆ ಊರ ಎದುರುಗಡೆನೇ ಇದೆ. ಅಂದರೆ ಬರ್ತಿದ್ದಂಗೆ ಎಂಟ್ರಿ ಆಗ್ತಿದ್ದಂಗೆ ಅರಳಿ ಮರ. ಈ ಫ್ರಂಟಿಂದ ತೋರಿಸಿದ್ರೆ ನಿಮಗೆ ಗೊತ್ತಾಗುತ್ತಾ ನೋಡಿ. ಈ ಕಡೆಯಿಂದ ಬರಬೇಕು ಈ ರೋಡಲ್ಲಿ. ಬಂದ ತಕ್ಷಣನೇ ಮೊದಲನೇ ಮನೆಯೇ ನಮ್ಮದು. ನೋಡಿ ಎಷ್ಟು ದೊಡ್ಡ ಅರಳಿ ಮರ ಇದೆ ಮನೆ ಮುಂದೆ. ಹಾಗೆ ಹೀಗೆ ಹೋದರೆ ಮುಂದೆ ಊರಿಗೆ ಹೋಗ್ಬೋದು. ನಮ್ಮಮ್ಮ ಈಗ ಎಂಟ್ರಿ ಕೊಡ್ತೈತೆ ನೋಡಿ, ಸೀರೆಗಳೆಲ್ಲ ತಗೊಂಡು. ಬರ್ಲು ತರಬೇಕಿತ್ತು ಕಣಮ್ಮ. ತಿರ್ಗ ರೇಕುಂತ ಅಂಬಾನು ಮತ್ತೆ ಇಳ್ದೋಬೇಡ, ಆಗಲ್ಲ ತಿಳಿಯೋಕ್ಕೆ. ನಾನು ನೆನ್ನೆನೇ ಕ್ಲೀನ್ ಮಾ ಒಂಚೂರು ಗುಡಿಸ್ಬೇಕಾಯಿತು. ಕೂಗೇಳು ಅವಳಿಗೆ ಬರ್ಲು ತಾಂಬ ಅಂತ ಸೌಮ್ಯಂಗ ರೇಖಂಗ. ನೋಡಿ ಇದೇ ನಮ್ಮೂರು. ಬನ್ನಿ, ಇವಾಗ ಟೈಮ್ ಆಗ್ತಾ ಇದೆ, ಬೇಗ ಸೊಂಡಿಗೆ ಬಿಡೋದಕ್ಕೆ ಶುರುವಾಗೋಣ. ಸೊಂಡಿಗೆ ಬ್ಯಾಟರ್ ಕೂಡ ಬಂದಿದೆ ಮೇಲ್ಗಡೆ. ಸೊಂಡಿಗೆ ಬಿಡ್ತಾ ಬಿಡ್ತಾ ಇನ್ನು ಉಳ್ದಿದ್ದು ಮಾತಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಇವತ್ತಿಂದು.
ನೀವು ಅಂದ್ಕೊತಾ ಇರ್ಬೋದು ಟೆರೆಸ್ ಮೇಲೆ ಏನಕ್ಕೆ ಇವರು ಟಾರ್ಪಲ್ ಹಾಕಿ ಅದ್ರ ಮೇಲ್ಗಡೆ ಸೀರೆ ಹಾಕಿ ಸೊಂಡಿಗೆ ಬಿಡ್ತಾ ಇದ್ದಾರೆ ಅಂತ. ಹೌದು, ನಾನು ಕಳೆದ ಸರಿ ನಮ್ಮ ಮನೇಲಿ ಸೊಂಡಿಗೆ ಬಿಟ್ಟಾಗ ಅದು ಸ್ವಲ್ಪ ತೆಳುವಿರುತ್ತಲ್ಲ, ಅದು ಬಿಟ್ಟ ತಕ್ಷಣವೇ ಅದು ಹೋಗಿ ಸೀರೆಯಿಂದ ಕೆಳಗಡೆ ಮೋಲ್ಡ್ಗೆ ಅಂಟ್ಕೊಳುತ್ತೆ.
ಬಾಯ್ ಕಡೆ ಕಂಗಾರ ನೀನು.
ಅದನ್ನು ನಾವು ತೆಗೆದಾಗ ಪೇಂಟ್ ಸಮೇತನೇ ಬರುತ್ತೆ. ಒಂದತ್ರ ಹಂಗಾಗಿತ್ತು ನನ್ನ ಸೀರೆ. ಅದಕ್ಕೋಸ್ಕರ ಹೇಳಿ ಈ ರೀತಿ ನಮ್ಮೂರಲ್ಲಿ ನೆನಪಿಸಿ ಈ ರೀತಿ ಆಗುತ್ತೆ ಪ್ರಾಬ್ಲಮ್ ಅಮ್ಮ, ಬೇಡ ಅಂತೇಳಿ ಒಂದು ಟಾರ್ಪಲ್ನ ನೀಟ್ ಮಾಡಿದ್ವಿ. ಅದು ಎಲ್ಲ ತೊಳೆದ್ಬಿಟ್ಟಿದ್ವಿ. ಸ್ವಲ್ಪ ಕ ಅದ್ರಾಗೇನು ಕರೆ ಇರಲಿಲ್ಲ. ಅದ್ರ ಮೇಲ್ಗಡೆ ನಾವು ಸೀರೆ ಹಾಕಿ ಈ ರೀತಿ ಸೊಂಡಿಗೆ ಬಿಡೋಣ ಅಂತೇಳಿ ನಮ್ಮಮ್ಮನಿಗೆ ನಾನೇ ಐಡಿಯಾ ಕೊಟ್ಟೆ. ಅದಕ್ಕೋಸ್ಕರ ಈ ರೀತಿಯಾಗಿ ಟಾರ್ಪಲ್ ಹಾಕಿ ನೀವು ಕೂಡ ಈ ಐಡಿಯಾನ ಉಪಯೋಗಿಸ್ಬೋದು. ಡೈರೆಕ್ಟ್ ನಾವು ಮೋಲ್ಡ್ಗೆ ಬಿಟ್ಟರೆ ಅದು ಅಂಟ್ಕೊಂಡು ಪೇಂಟ್ ಸಮೇತನೇ ಬರೋ ಸಾಧ್ಯತೆ ಇರುತ್ತೆ, ಮತ್ತು ಸೊಂಡಿಗೆಲೆಲ್ಲ ಪೇಂಟೇ ಆಗುತ್ತೆ. ಅದಕ್ಕೋಸ್ಕರ ಈ ಐಡಿಯಾನ ಉಪಯೋಗಿಸಿ ನಮ್ಮಮ್ಮವರಲ್ಲಿ ಸೊಂಡಿಗೆ ಬಿಡೋದಕ್ಕೆ ಶುರು ಮಾಡಿದ್ವಿ ರೇಖಾ ಮತ್ತು ನಾನು. ನೋಡಿ, ರೇಖಾ ಮತ್ತು ನಾನು, ಸೌಮ್ಯ. ಸೌಮ್ಯ ಮೊಬೈಲ್ ಹಿಡ್ದಿರೋದ್ರಿಂದ ಅವಳು ವಿಡಿಯೋದಲ್ಲಿ ಕಾಣಿಸ್ಕೊಂತಿಲ್ಲ ಅಷ್ಟೇ. ಸೊಂಡಿಗೆ ಬ್ಯಾಟರ್ ಅಂತೂ ತುಂಬ ಚೆನ್ನಾಗಾಗಿತ್ತು ಈ ವರ್ಷ. ಅಂದರೆ ನಮ್ಮ ಅಕ್ಕವ್ರ ಊರಲ್ಲೂ ಒಂದು ಸಲ ಇಡಬೇಕು ಬಾ ಅಂತ ಅಂತ ಇದ್ದಾರೆ. ಅಲ್ಲಿಗೆ ಹೋಗ್ತೀನ, ಇಲ್ಲೇ ಇಟ್ಟು ಇಲ್ಲೇ ಇಟ್ಕೊಂಡು ಹೋಗ್ರಿ ಅಂದರು. ಆದರೆ ಇಲ್ಲೇ ಇಟ್ಕೊತೀವಿ ಅಂದರೆ ಇನ್ನೂ ಮೂರು ದಿನ ಎಕ್ಸ್ಟ್ರಾ ಇರಬೇಕಾಗತ್ತೆ. ಅಕ್ಕಿ ನೆನೆಸೋದು ಎರಡು ದಿನ, ಸೊಂಡಿಗೆ ಬಿಡೋದೊಂದು ದಿನ, ಕೊಡುವುದೊಂದು ದಿನ, ಈ ರೀತಿಯಾಗಿ ನಾಲ್ಕು ದಿನ ಮುಂದಕ್ಕೆ ಹೋಗುತ್ತೆ. ಬೇಡ, ನಮ್ಮ ಅಕ್ಕವ್ರು ನಮ್ಮೂರಿಗೆ ಎರಡು ದಿನ ಬಾ, ನಾನೆಲ್ಲ ರೆಡಿ ಮಾಡಿರ್ತೀನಿ, ಅಲ್ಲೊಂದು ದಿನ ಬಿಟ್ಟು ಹೋಗಿವಂತೆ ಅಂತ ಅಂತ ಇದ್ದಾಳೆ.
ನೋಡೋಣ ಏನಾಗುತ್ತೆ. ಈ ರೀತಿ ಅಕ್ಕ ತಂಗಿದಿರು ಜಾಸ್ತಿ ಇದ್ದರೆ ತುಂಬ ಉಪಯೋಗ ಅಂತಲೇ ಹೇಳ್ಬೋದು. ತೊಂದರೆ ಏನಿಲ್ಲ, ಉಪಯೋಗನೇ ಇರುತ್ತೆ ಜಾಸ್ತಿ. ಯಾಕೆ ಅಂತಂದರೆ ಬೇಜಾರಾದಾಗ, ಕಷ್ಟ ಅಂತ ಅನ್ನಿಸ್ದಾಗ ಮನಸ್ಸಿನಲ್ಲಿರೋದನ್ನು ಹೇಳ್ಕೊಳೋದಕ್ಕಾಗಲಿ, ಎಲ್ಲರೂ ಇದ್ದಾಕ್ಷಣಕ್ಕೆ ನಾವು ದುಡ್ಡು ಕಾಸಲ್ಲೇ ಹೆಲ್ಪ್ ಮಾಡಬೇಕು ಅನ್ನೋದೇನು ಇರೋದಿಲ್ಲ. ಮನಸ್ಸಿಂದ ಏನಾದರೂ ಬೇಜಾರಾದಾಗ ಹೇಳ್ಕೊಬೋದಾ, ಕಷ್ಟ ಸುಖ ಅಂತ ಅಂದಾಗ ಆಗ್ತಾರಾ. ಈ ರೀತಿ ಅಕ್ಕ ತಂಗಿದಿರು ಜಾಸ್ತಿ ಜನ ಇದ್ದರೆ ಚೆಂದ. ಆದರೆ ಇತ್ತೀಚೆಗೆ ನಾವೆಲ್ಲ ಒಬ್ಬೊಬ್ಬರೇ ಮಕ್ಕಳು. ನನ್ಗೆ ನಮ್ಮ ನಾವು ನಾಲ್ಕು ಐದು ಜನ ಇದ್ದೀವಿ. ನಮ್ಮ ಐದು ಜನದಿಂದ ಐದು ಜನವೇ. ನಮ್ಮಮ್ಮನಿಗೆ ನಾವು ಐದು ಜನ ಮಕ್ಕಳು, ಮೊಮ್ಮಕ್ಕಳು ಕೂಡ ಐದು ಜನವೇ ನೋಡಿ. ಅವ್ರ ಲೆಕ್ಕಕ್ಕೆ ಹೋಗಿದರೆ ಇಪ್ಪತ್ತು ಜನ ಮಕ್ಕಳು ಮೊಮ್ಮಕ್ಕಳಾಗಬೇಕಾಯ್ತು, ಇಪ್ಪತ್ತೈದು ಜನ ಮೊಮ್ಮಕ್ಕಳಾಗಬೇಕಾಯ್ತು. ಐದೇ ಜನ ಮೊಮ್ಮಕ್ಕಳು ಕೂಡ ಇದ್ದಾರೆ. ಎಲ್ಲರೂ ಕೂಡ ಇವಾಗ ಒಂದೊಂದೇ ಮಕ್ಕಳು, ಎರಡೆರಡೇ ಮಕ್ಕಳು ಈ ರೀತಿ ಇರೋದ್ರಿಂದ ಅಕ್ಕ ತಂಗಿದಿರು, ಅಣ್ಣ ತಮ್ಮದಿರು ಈ ರೀತಿ ಟಚ್ಚೇ ಇರೋದಿಲ್ಲ. ಈ ರೀತಿ ಮಕ್ಕಳಲ್ಲಿ ಬಾಂಧವ್ಯನೇ ಇರೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಮಕ್ಕಳಿಗೆ ಅಕ್ಕ ತಂಗಿದಿರ ಮಕ್ಕಳನ್ನೇ ಮಕ್ಕಳು, ಅಣ್ಣ ತಮ್ಮದಿರ ಮಕ್ಕಳನ್ನೇ ಮಕ್ಕಳು, ಈ ರೀತಿಯಾಗಿ ನಾನಂತೂ ನನ್ನ ಮಗನಿಗೆ ಇದನ್ನೆಲ್ಲ ನಾನು ಅವನಿಗೆ ಎಲ್ಲರೂ ಕೂಡ ಇಷ್ಟ, ಎಲ್ಲರ ಜೊತೆಯಲ್ಲೂ ಇರ್ತಾನೆ. ಅದನ್ನು ಅಭ್ಯಾಸ ಮಾಡಬೇಕು ನಾವು ಮಕ್ಕಳಿಂದಲೇ. ಒಬ್ಬೊಬ್ಬರನ್ನೇ ನಾವು ಪ್ರೈವೇಟಾಗಿಟ್ಟು ಸಪ್ರೇಟಾಗಿ ಬೆಳೆಸಿದ್ರೆ ಅದು ತುಂಬ ಕಷ್ಟಕ್ಕೆ ಬರುತ್ತೆ. ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ನೋಡಿ, ಸೊಂಡಿಗೆ ಅಂತೂ ತುಂಬ ಚೆನ್ನಾಗಿ ಬಿಟ್ವಿ. ಅರ್ಧ ಬಿಟ್ಟ ಮೇಲೆ ನನ್ನ ತಮ್ಮನ ಹೆಂಡ್ತಿ ಅಂದರೆ ಸೌಮ್ಯ, ಅವಳು ಹೋಗಿ ಕಾಫಿ it coffee ಇಟ್ಕೊಂಬಂದ್ಲು. ಈ ವೆದರಲ್ಲಿ ನಾವು ಕೂಡ ಅಲ್ಲೇ ಹೊಟ್ಟೆ ಹಸಿತಾ ಇತ್ತು, ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಕಾಫಿ ಮತ್ತು ಬಿಸ್ಕೆಟ್ನ ತೊಗೊಂಬಂದ್ಲು. ಎಲ್ಲರೂ ಕೂಡ ಕಾಫಿ ಕುಡಿಯೋಣ ಅಂತೇಳಿ ಸೊಂಡಿಗೆ ಬಿಡೋ ಕೆಲಸಕ್ಕೆ ಬ್ರೇಕ್ ಕೊಟ್ವಿ. ಇವತ್ತು ಸೊಂಡಿಗೆ ಮತ್ತು ಉಪ್ಪಿನಕಾಯಿ ಕೂಡ ಹಾಕೋದಿದೆ. ಯಾಕಂತಂದರೆ ಆಲ್ರೆಡಿ ಇದು ಎರಡನೇ ದಿನ, ಇನ್ನು ಹಪ್ಪಳ ಕೂಡ ಇಡಬೇಕು. ಅದಕ್ಕೋಸ್ಕರ ಮೂರ್ನಾಲ್ಕು ದಿನ ಆಯಿತು. ನಮ್ಮ ಮನೆ ದೇವರು ವಾರ ಮಾಡಬೇಕು, ಅದಕ್ಕೆ ಹೋಗಬೇಕಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಕೆಲಸಗಳಾಗಬೇಕು. ಎಲ್ಲ ಕೆಲಸನೂ ಮುಗಿಸ್ಕೊಂಡ್ರೆ ಜಾಸ್ತಿ ದಿನ ಇರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಕಾಫಿ ಈ ವೆದರಲ್ಲಿ ತುಂಬ ಚೆನ್ನಾಗಿತ್ತು. ನಮ್ಮ ಮನೆ ಹತ್ರ ಅಂತೂ ವೆದರ್ ತುಂಬ ಚೆನ್ನಾಗಿದೆ. ನಮ್ಮದು ಮೊದಲನೇ ಮನೆ ಆಗಿರೋದ್ರಿಂದ ನಮ್ಮ ಮನೆ ಮುಂದೆ ದೊಡ್ಡ ಅರಳಿ ಮರ, ಮನೆ ಪಕ್ಕ ದೇವಸ್ಥಾನ, ಇದನ್ನೆಲ್ಲ ನಾನು ನನ್ನ ಲಾಂಗ್ ವಿಡಿಯೋ ಅಂದರೆ ನಾನು ಹೋಮ್ ಟೂರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ನಮ್ಮ ಮನೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಕಾಫಿ ಎಲ್ಲ ಕುಡಿದ್ಮೇಲೆ ಮತ್ತೆ ಸೊಂಡಿಗೆ ಬಿಡೋದಕ್ಕೆ, ಅಂದರೆ ನಾಲ್ಕು ಸೇರಿನ ಸೊಂಡಿಗೆ ಮಾಡಿದ್ದು ನಾಲ್ಕು ಸೀರೆಗಾಗಬೇಕು. ಇದು ಅಳತೆ ಕರೆಕ್ಟಾಗಿದ್ದರೆ ನಾಲ್ಕು ಸೇರಿನ ಸೊಂಡಿಗೆ ಇಟ್ಟು ನಾ ಒಂದೊಂದು ಸೀರೆ ಒಂದೊಂದು ಸೇರಿನ ಸೊಂಡಿಗೆನ ಇಡಿಸ್ಕೊಳುತ್ತೆ. ನಾವು ಇನ್ನೂ ಎರಡನೇ ಸೀರೆಲಿದ್ದೀವಿ, ಇನ್ನೂ ಎರಡು ಸೀರೆ ಬಿಡಬೇಕು. ಸ್ವಲ್ಪ ಲೇಟಾಗೋಯ್ತು. ನಮ್ಮನೇಲಿ ನಾನು ಬೇಗ ಎದ್ದಿದ್ದೆ, ಇಲ್ಲಿ ಸ್ವಲ್ಪ ಎಲ್ಲರೂ ಮೇಲ್ಗಡೆ ಬಂದು ಸೊಂಡಿಗೆ ಬಿಡೋಕ್ಕೆ ಶುರುವಾಗಿರೋದು ಲೇಟಾಗಿದೆ. ಮೋಸ್ಟ್ಲಿ ಇವತ್ತು ಒಂದು ಒಂಬತ್ತು ಗಂಟೆ ಆಗಿದೆ ನೋಡಿ. ಸೂರ್ಯ ಬರ್ತಾ ಇವತ್ತು ನೋಡಿ ಈಗ ತಾನೇ ಬಿಸಿಲು ಮೇಲ್ಗಡೆ ಬರ್ತಾ ಇದೆ. ಆದರೆ ಬಿಸಿಲು ಬರಬೇಕು, ಸೊಂಡಿಗೆ ಬಿಡೋವರೆಗೂ ಬರಬಾರ್ದು ಅಂತ ನಾನು ರೇಖಾ ಮಾತಾಡ್ತಾ ಇದ್ವಿ. ನಮ್ಮ ಅಕ್ಕವ್ರು ಕೂಡ ಇವತ್ತು ಎರಡನೇ ಅಕ್ಕ ಮಾತ್ರ ಬರ್ತಾಳೆ, ದೊಡ್ಡಕ್ಕ ನಾಳೆ ಬರ್ತಾಳೆ. ಯಾಕೆಂತಂದರೆ ಅವರು ಒಬ್ಬೊಬ್ಬರೇ ಇರೋದ್ರಿಂದ, ಮತ್ತು ದೊಡ್ಡಕ್ಕವ್ರ ಮನೇಲಿ ಸೊಸೆ ಕೂಡ ಇದ್ದಾರೆ ಅಂತ ನೀವು ಕೇಳ್ಬೋದು. ಅವಳು ಅವ್ರ ಊರಿಗೆ ಹೋಗಿದ್ಲು, ಅದಕ್ಕೋಸ್ಕರ ನಮ್ಮ ದೊಡ್ಡಕ್ಕ ನಾಳೆ ಬರ್ತೀನಿ, ನಾನು ಒಂದೇ ದಿನ ಇರೋದು ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವಳು ಬಂದಾಗ ಹಪ್ಪಳ ಇಟ್ಕೊಳ್ಳೋಣ ಅಂತೇಳಿ ಸೊಂಡಿಗೆ ಉಪ್ಪಿನಕಾಯಿ ಇದನ್ನೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಇವತ್ತು ಕೆಲಸ ಮಾಡಿದ್ವಿ. ನಾನು ನಮ್ಮ ಮನೇಲಿ ಸೊಂಡಿಗೆ ಬಿಟ್ಟಾಗ ನಮ್ಮನೆ ಸೊಂಡಿಗೆ ಮೇಲೆ ನಮ್ಮನೆ ಹೆಸ್ರನ್ನ ಬಿಟ್ಟಿದ್ದೆ. ನನಗೆ ಈ ರೀತಿ ಒಂಥರ ಏನಾದರೂ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಾ ಇರಬೇಕು, ಅದು ಸಣ್ಣದಾಗಲಿ ದೊಡ್ಡದಾಗಲಿ ಅದು ಇಷ್ಟ.
ತವರಿನ ಮನೆ, ತವರು ಮನೆ ನೀಟಾಗಿ ಕಾಣಿಸ್ತಾ ಆಯ್ತಾ?
ನೋಡಿ, ಇಲ್ಲಿ ನಾವಿವತ್ತು ತವ್ರ ಮನೇಲಿರೋದ್ರಿಂದ ತವ್ರ ಮನೆ ಅಂತ ಸೀರೆ ಮೇಲೆ ಸೊಂಡಿಗೆಲಿ ಬರೆದಿದ್ದೀನಿ.
ಏಯ್, ತವರು ಮನೆ ಅಂತ ಬರ್ದಿದ್ದೀನಿ, ಕಾಣಿಸ್ತೈತೇನೆ ವಿಡಿಯೋಕ್ಕೆ? ಚೆನ್ನಾಗಿ ಕಾಣಿಸ್ತೈತಾ?
ಹ್ಞೂ, ಕಾಣಿಸ್ತಾ ಇದೆ. ಉಲ್ಟಾ ಬರ್ತಿದೆ ಆ ಕಡೆಯಿಂದ, ಆಮೇಲೆ ಇಟ್ಕೊ.
ಬಿಡು. ತವರು ಮನೆ. ಹ್ಞೂ, ಒಂದು ಫೋಟೋ ತೆಗಿ, ಹಂಗೆ ಅಡ್ಡನೇ ಒಂದು ಫೋಟೋ ತೆಗಿ.
ಇನ್ನು ಅಷ್ಟೊಂದೈತೆ.
ಹ್ಞೂ ಬಿಡು ಬಾ. ತೆಗ್ದಾ?
ಹ್ಞೂ ಹ್ಞೂ
ಒಂದು ಫೋಟೋ ತೆಗಿ. ತಡಿಯಮ್ಮ ತಡಿಯಮ್ಮ ತಡಿಯೋ, ಸಾಕೇನೆ ತೆಗ್ತೇನೆ ಫೋಟೋ.
ನೋಡ್ತೀನಿ ತಡಿ, ಬಂದೈತೆ.
ಕಾಣಿಸ್ತೈತೇನೆ ಆ ಅಕ್ಷರ?
ಹ್ಞೂ ಹ್ಞೂ.
ಆ ಕಡೆಯಿಂದ ಹಿಡಿಯೋಗಿ ಪೂರ್ತಿ ನನ್ನ ಕಾಣಿಸ್ಕೊಬಾರ್ದು.
ಮಾಕೆ ಕೊಂಬಿಗೆ ಇನ್ನೊಂದೆರಡು ಇಕ್ಕು.
ಯಾಕ
ಹ್ಞೂ
ಸಾಕ?
ಹ್ಞೂ, ಸಾಕು.
ಅದಲ್ಲ ನಮ್ಮ ಮೋಕ್ಷ ನೋಡಿ ಎಲ್ಲ ಮುಗಿದ ಮೇಲೆ ಎದ್ದು ಬಂದು ಇಷ್ಟೇನಾ ಅಂತ ಅವಳು. ಇನ್ನು ಬಿಡಕ್ ಬೇಗ ಎದ್ದೇಳದಲ್ವ ಹೆಣ್ಮಗ? ಹೆಣ್ಮಕ್ಳು ಬೇಗ ಎದ್ದು ಇಂಥವೆಲ್ಲ ಮಾಡಬೇಕು. ಈಗ ಮುಖ ಹಿಂಗ್ ಮಾಡ್ಕೊಂಬಂದು ಎಲ್ಲ ಬಿಟ್ಬಿಟ್ಟಿದ್ದೀರಾ ಅಂದ್ರೆ ಮುಗ್ದೆ ಹೋತು. ಈಗೇನ್ ಬಿಡ್ತೀಯ ನೀನು?
ಆಗೋನು ಆ
ಆ ಒಂದು ಮುತ್ತು ಕೊಡು, ಒಂದು ಮುತ್ತು ಕೊಡು ಬೇಗ. ಆಹಾ, ಈ ಕಡೆಗೊಂದು ಒಂದು ಫೋಟೋ ತೆಗಿಯ. ಮುತ್ತು ಕೊಡ್ಬೇಕಾರೆ ಮುತ್ತು ಮುತ್ತು ತಡಿ, ಒಂದು ಫೋಟೋ ತೆಗಿಸೋಣ.
ಕೊಂಡು
ತೆಗ್ದಿದ್ದೀನಿ.
ಹ್ಞೂ ಹ್ಞೂ
ಕೊಂಡು
ಯಾರ ನೋಡಿದಾರ ಆ ಮಾಕ್ ಮಾವತ್ತು ಮಾತಾಗೊಂಡೋಗಿ ಟಾರ್ಪಲ್ ಮೇಲೆ ಬರ್ತಾರೆ ನೋಡಿ ಫ್ರೆಂಡ್ಸ್. ಇದು ಅಮ್ಮನ ತರ ಕಾಣಿಸ್ತಾ ಇದೆಯಾ?
ಏಯ್,
ಅಮ್ಮ
ನೇ ಗುಮ್ಮ ಕಾಣ
ಸಂಡಿಗೆ ಬಿಡೋದ್ರಲ್ಲೂ
ನಿಂದಿಲ್ವ? ಮಾ ಬಾ, ಈ ಕಡೆಗೆ ಬಾ, ಕಾಣುತ್ತೆ ಅದು.
ಅಮ್ಮ ಉಲ್ಟಾ ತೋರಿಸ್ತಿದ್ದೆ, ಈಗ ಈ ಕಡೆ ಬರ್ತೀನಿ ತಡಿ.
ನಾನು ಕಾಣಿಸಿದ್ಯಾ?
ಹ್ಮ್
ಇಲ್ಲಿ ಡ್ರೆಸ್ಸು
ಅದು ಕಂಡೈತಿ. ಇದು ಅಮ್ಮ.
ಈಗ ಕಾಣಿಸ್ತಾ ಇಲ್ವಾ?
ಹ್ಮ್ ಹೋಗ್ ಗೊತ್.
ವಿಡಿಯೋ ಕಾಣುತ್ತೆ, ಕಾಣಿಸ್ತಿಲ್ವೇನೆ?
ಹ್ಮ್ ಹ್ಞೂ ಹ್ಞೂ
ಈಗ ಏನಾರು ಮಾಡ್ಬೇಕಾ?
ಏನು ಮಾಡ್ಬೇಡ.
ಇಲ್ಲಿ ಸೊನ್ನೆ ತರ ಏನು ಬೇಡವಾ?
ಮೋಕ್ಷನ್ ಕೇಳು. ಮೋಕ್ಷ, ಇದು ಅಮ್ಮನ್ ತರ ಕಾಣಿಸ್ತಾ ಇದೆಯಾ?
ಎಲ್ಲಿ
ಇಲ್ಲಿ ಅಮ್ಮ
ಆ ಇದು ಅಮ್ಮ. ಆ
ಆ ಕಡೆ ಆ ಅಂತ ಚ- ಕಾಣಿಸ್ತೈತೆ.
ಹ್ಮ್
ಇದೇನೋ ಜೀಬ್ರಾ ಬರ್ದಂಗ್ ಬರ್ದೈತೆ.
ಜೀಬ್ರಾ ಆಗಿದ್ಯಾ ಅಮ್ಮ? ಅದು
ಅಮ್ಮ I love you.
ನಾನ್ ಬರ್ದಿರೋದ್ ಮಾತ್ರ ಮಸ್ತ್ ಎಲಿಜೆ ಬೆ ಅದೆಂತ ತವರು ಮನೆ.
ಏ ಬದ್ನೆಕಾಯಿ ನೋಡು, ಅಮ್ಮ ತೋರ್ಸು.
ಹ್ಮ್
ಅಂತ ಇರೋದ ನೋಡಿ, ಹಂಗ್ ಬರ್ಬೇಕು.
ಹಾ, ನಂದು ಸೂಪರ್ ಆಗಿ ಕಾಣಿಸ್ತೆ.
ಜೀಬ್ರಾ ಬರ್ದಂಗ್.
ಅಮ್ಮ
ಹ್ಮ್ ಅಮ್ಮ ಅಮ್ಮ ಅಮ್ಮ, ನಮ್ಮಮ್ಮ ತಿರ್ಗಲ್ಲಮ್ಮ.
ನಮ್ಮಮ್ಮ ತಿರ್ಗಲ್ಲ.
ಮಮ್ಮಿ ಸ್ಮೈಲ್ ಪ್ಲೀಸ್.
ಅಮ್ಮ
ಮೋಕ್ಷ
ಹ್ಮ್ ಅಮ್ಮ ಹ್ಮ್
ಅಮ್ಮ.
ಸೊಂಡಿಗೆ ಎಲ್ಲ ಬಿಟ್ಟು ಕೆಳಗಡೆ ಬರೋದ್ರೊಳಗಡೆ ಟೈಮ್ ಬಂದು ಒಂಬತ್ತು ಕಾಲಾಯಿತು. ಅಷ್ಟರಲ್ಲಿ ಹೊಟ್ಟೆ ಕೂಡ ಹಸಿವಾಗಿತ್ತು. ಸೌಮ್ಯ ಬಂದು ಬೇಗ ಬಂದು ತಿಂಡಿ ರೆಡಿ ಮಾಡಿದರು. ನಾವೆಲ್ಲ ಬಂದು ತಿಂಡಿ ತಿನ್ನೋದಕ್ಕೆ ಕೂತ್ಕೊಂಡು. ಇವತ್ತು ತಿಂಡಿ ಚಿತ್ರಾನ್ನ ಮತ್ತು ಹಪ್ಪಳ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ಲು. ತುಂಬ ಚೆನ್ನಾಗಿತ್ತು. ನಮ್ಮ ಸೌಮ್ಯ ತಿಂಡಿ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ನಾವೇನು ನಮ್ಮ ತವ್ರ ಮನೆಗೆ ಹೋದರೆ ಸಣ್ಣ ಪುಟ್ಟ ಏನಾದರೂ ತರಕಾರಿ ಹಚ್ಕೊಡೋದು, ರುಬ್ಕೊಡೋದು, ಇದೇ ರೀತಿ ಮಾಡೋದು. ಉಳ್ದಿದ್ದ ಕೆಲಸ ಎಲ್ಲ ಅವಳೇ ಮಾಡ್ತಾಳೆ. ತುಂಬ ಚೆನ್ನಾಗಿ ಅವಳು ಮಾಡ್ತಕ್ಕಂಥ ಪಲಾವ್ ತುಂಬ ಚೆನ್ನಾಗಿರುತ್ತೆ. ನಾನು, ನನ್ನ ತಮ್ಮ, ನನ್ನ ತಂಗಿ, ಅಮ್ಮ, ಸುಮೋಕ್ಷ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ತಿಂಡಿ ಎಲ್ಲ ತಿಂದಮೇಲೆ ಉಪ್ಪಿನಕಾಯಿ ಹಾಕೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಬನ್ನಿ ಬನ್ನಿ ಬನ್ನಿ. ಇವಾಗ ನೆಕ್ಸ್ಟ್ ಪ್ರೋಗ್ರಾಮ್ is ಬಿಸಿಲು ಉಪ್ಪಿನಕಾಯಿ. ಈಗ ಸೊಂಡಿಗೆದಾಯ್ತಲ್ವಾ, ಇವಾಗ ಉಪ್ಪಿನಕಾಯಿ ಹಾಕೋದಕ್ಕೆ ಶುರು ಮಾಡಿದ್ದಾರೆ ನಮ್ಮಮ್ಮ. ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ, ಬಿಸಿಲಲ್ಲಿದ್ದೀನಿ. ಈಗ ಉಪ್ಪಿನಕಾಯಿಗೆ ಮೆಣಸಿನ್ಕಾಯಿ ಪುಡಿ ಮಾಡ್ತಾ ಇದ್ದೀವಿ, ತೋರಿಸ್ತೀನಿ ಬನ್ನಿ. ಬಿಸಿಲಿಗೆ ಮೆಣಸಿನ್ಕಾಯಿ ಒಣಗಿಸಿ ಬಿಸಿಲಲ್ಲಿಂದಲೇ ತಕ್ಕೊಂಡು ಇಲ್ಲಿ ಪೌಡ್ರ್ ಮಾಡ್ತಾ ಐತೆ ನೋಡಿ. ಹಪ್ಪಳ ಮತ್ತೆ ಇನ್ನು ಹಪ್ಪಳ ಇಡ್ಬೇಕು. ಹಪ್ಪಳ ಹಪ್ಪಳಕ್ಕೂ ಮತ್ತೆ ಉಪ್ಪಿನಕಾಯಿಗೂ ಎರಡಕ್ಕೂ ಕೂಡ ಯಪ್ಪ ಮೆಣಸಿನ್ಕಾಯಿ ಘಾಟ ನೋಡಿ. ಸೇರಲ್ಲಿ ಅಳತೆ ಮಾಡ್ಕೊಂಡೆ ಉಪ್ಪಿ ಪುಡಿ ಮಾಡ್ತಾ ಐತೆ. ಮಾವಿನಕಾಯಿ ಮತ್ತೆ ಹುಣಸೆಹಣ್ಣು ಎರಡರದ್ದು ಕೂಡ ಉಪ್ಪಿನಕಾಯಿ ಹಾಕ್ಬೇಕು. ಹಾಗೆ ಹುರುಳಿಕಾಳು ಹಪ್ಪಳಕ್ಕೂ ಕೂಡ ರೆಡಿ ಮಾಡಬೇಕು. ಅದಕ್ಕೆ ಎರಡಕ್ಕೂ ಸೇರಿ ಮೆಣಸಿನ್ಕಾಯಿನ ಪುಡಿ ಮಾಡ್ತಿದ್ದಾರೆ. ನೆಕ್ಸ್ಟ್ ರೆಸಿಪಿ is ಉಪ್ಪಿನಕಾಯಿ. ಅಮ್ಮನ ಕೈಯಾಗ ಉಪ್ಪಿನಕಾಯಿ. ಉಪ್ಪಿನಕಾಯಿ ಉಯ್ಯೋದಕ್ಕೆ ಈಗ ಎಲ್ಲ ಅಂದ್ರೆ ಉಪ್ಪಿನಕಾಯಿ ಹಾಕೋದಕ್ಕೆ ಐಟಮ್ ರೆಡಿ ಆಗಿದೆ ನೋಡಿ. ನಾನಿವಾಗ ಮಾವಿನಕಾಯಿ ಮೂರ್ ಮೂರ್ ಸೇರು, ಹುಣಸೆ ಹಣ್ಣು ಮೂರ್ ಸೇರು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ತೊಳೆದು ನೆನೆ ಹಾಕ್ಬೇಕು ಅವೆರಡನ್ನು. ಹಾಗೆ ರುಬ್ಬೋದಿಕ್ಕೆ ನೋಡಿ ಒಂದೂವರೆ ಸೇರು ಬೆಳ್ಳುಳ್ಳಿ ಇಲುಕ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಎರಡು ಸೇರು ಮೆಣಸಿನಕಾಯಿ, ಅಂದ್ರೆ ಉರಿದಲ್ಲೇ ಇರ್ತಕ್ಕಂಥ ಹಸಿ ಮೆಣಸಿನಕಾಯಿನ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಮೂರು ಸ್ಪೂನು ಸಾಸಿವೆ, ಒಂದ್ ಎರಡರಿಂದ ಮೂರು ಸ್ಪೂನು ಮೆಂತ್ಯದ ಪುಡಿ. ಇಷ್ಟನ್ನ ನಾವು ಗ್ರೈಂಡರ್ಗೆ ಹಾಕೊಂಡು ಈಗ ಬೆಳ್ಳುಳ್ಳಿ ಮತ್ತೆ ಖಾರದ ಪುಡಿ, ಸಾಸಿವೆ ಮತ್ತೆ ಮೆಂತ್ಯನ ಹುರಿದ್ಬಿಟ್ಟು ಸಪ್ರೇಟೇ ಪುಡಿ ಮಾಡಿ ಮಿಕ್ಸ್ ಮಾಡ್ಬೋದು. ಆದ್ರೆ ಇಲ್ಲಿ ನಾವು ಗ್ರೈಂಡರ್ಗೆ ಹಾಕೋದ್ರಿಂದ ಸಾಸಿವೆನೂ ಹಾಗೆ ಹುರಿದು ಪುಡಿ ಮಾಡಿ ಹುರಿದು ಪುಡಿ ಮಾಡ್ದಲೇನೆ ಕೂಡ ಸೇರಿಸ್ತಾ ಇದೀವಿ. ಇಷ್ಟ ಐಟಮ್ ಉಪ್ಪಿನಕಾಯಿ ಹಾಕೋದಕ್ಕೆ ಇಷ್ಟ ಐಟಮ್ ರೆಡಿ ಆಗಿದೆ. ಆಮೇಲೆ ಮುಂದೆ ಹುಣಸೆ ಹಣ್ಣು, ಹುಣಸೆ ಹಣ್ಣು ಉಪ್ಪಿನಕಾಯಿಗೆ ಸ್ವಲ್ಪ ಬೆಲ್ಲ ಮತ್ತೆ ಹಸಿರು ಮೆಣಸಿನ್ಕಾಯಿನ ಕೊನೆಯಲ್ಲಿ ಕಲಸ್ಬೇಕಾದ್ರೆ ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟ ಐಟಮ್ನ ಇವಾಗ ನಾವು ಇವೆರಡನ್ನೂ ಕೂಡ ತೊಳೆದು ಹುಣಸೆಹಣ್ಣ ನೆನಾಕಂಗಿಲ್ಲ, ಬರೀ ತೊಳಿಬೇಕು. ಮಾವಿನಕಾಯಿನ ಮಾತ್ರ ತೊಳೆದು ನೆನೆಸ್ಬೇಕು. ಒಂದು ಮೂರರಿಂದ ನಾಲ್ಕು ಅವರ್ ಮಾವಿನಕಾಯಿನ ನೆನೆಸ್ಬೇಕು. ಇವೆರಡನ್ನು ಅಂದ್ರೆ ಬೆಳ್ಳುಳ್ಳಿ, ಸಾಸಿವೆ, ಮೆಂತ್ಯ, ಖಾರದ ಪುಡಿನ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ಉಪ್ಪಿನಕಾಯಿ ಹಾಕೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯಾವ್ಯಾವ ಅಳತೆಯಲ್ಲಿ ತೊಗೊಂಡಿದ್ದೀನಿ ಅಂತ. ಅದನ್ನೆಲ್ಲ ನಾವು ಇವಾಗ ಗ್ರೈಂಡ್ರಿಗೆ ಹಾಕಿ ರುಬ್ಕೊತಾ ಇದ್ದೀವಿ. ಮಿಕ್ಸಿಲಿ ರುಬ್ಕೊಬೋದು, ಮಿಕ್ಸಿ ಬಿಸಿ ಆಗೋದ್ರಿಂದ ಬೇಗ ಉಪ್ಪಿನಕಾಯಿ ಹಾಳಾಗುತ್ತೆ. ಈ ರೀತಿ ಗ್ರೈಂಡ್ರಲ್ಲಿ ರುಬ್ಬಿದ್ರೆ ನಾವು ಒರಳುಕಲ್ಲಲ್ಲಿ ರುಬ್ಬಿದ ಥರನೇ ಇರುತ್ತೆ ಅನ್ನೋ ಕಾರಣಕ್ಕೆ ಗ್ರೈಂಡ್ರಲ್ಲಿ ರುಬ್ಬಿ ಉಪ್ಪಿನಕಾಯಿನ ಹಾಕ್ತಾಯಿದ್ದೀವಿ. ಈಗ ಆಲ್ರೆಡಿ ಹುಣಸೆಹಣ್ಣು ಉಪ್ಪಿನಕಾಯಿಗೆ ಅರ್ಧ ಖಾರವನ್ನು ಹಾಕಿ ಎಷ್ಟು ಬೇಕೋ ಅಷ್ಟನ್ನು ಕಲಸಿಟ್ಕೊಂಡಿದ್ದೀವಿ. ಈಗ ಉಪ್ಪನ್ನು ಮಾತ್ರ ಹಾಕಬೇಕು. ನಮ್ಮಮ್ಮ ನನ್ನನ್ನೇ ಹಾಕು, ಉಪ್ಪನ್ನು ಅಳತೆ ಮೇಲೆ ಹಾಕು, ಕಡಿಮೆ ಇದ್ದರೆ ಅದೇನು ಟೇಸ್ಟ್ ಮಾಡಿ ಆಮೇಲೆ ಬೇಕಿದ್ದರೂ ಕೂಡ ಹಾಕ್ಕೊಬೋದು ಅಂತ ಹೇಳ್ತಾಯಿದ್ರು. ನಾನಿವಾಗ ಉಪ್ಪಿನಕಾಯಿಗೆ ನಾನೇ ಉಪ್ಪು ಹಾಕೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡ್ವಿ. ನಮ್ಮಮ್ಮ ಕೂಡ ಇನ್ನೂ ಸ್ವಲ್ಪ ರುಬ್ಬೋದಿತ್ತು, ಅದನ್ನ ರುಬ್ಬಿ ಕೊಡ್ತೀನಿ ಅಂತ ಹೇಳಿದ್ರು. ಎಳ್ಳಿಕಾಯಿ ಕೂಡ ಇದೆ ಅಂತ ಹೇಳಿದ್ರು. ಖಾರ ಹೆಚ್ಚಾದರೆ ಎಳ್ಳಿಕಾಯಿನ ಕೂಡ ಕಲಿಸ್ಬೇಕು. ಉಪ್ಪಿನಕಾಯಿನ ನೋಡಿ ನಾನು ಯಾವ ಅಳತೆಯಲ್ಲಿ ಒಂದೊಂದು ಇಡೀ ಅಂತೆ ಹಾಕ್ತಾಯಿದ್ದೀನಿ ಎಣಿಸಿ. ಆದರೂ ಕೂಡ ಉಪ್ಪು ಕಡಿಮೆ ಆದರೂ ತೊಂದರೆ ಇಲ್ಲ, ಜಾಸ್ತಿ ಆಗಬಾರ್ದು ಅಷ್ಟೇ. ಸ್ವಲ್ಪ ದಿನ ಆದಮೇಲೆ ಉಪ್ಪೆಲ್ಲ ಕರಗಿದ ಮೇಲೆ ಟೇಸ್ಟ್ ನೋಡಿ ನಾವು ಮತ್ತೆ ಉಪ್ಪನ್ನು ಹಾಕಿ ಇಟ್ಕೊಬೋದು ಅನ್ನೋ ಕಾರಣಕ್ಕೆ. ಇವಾಗಂತೂ ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ನಾನು ನಾನೇ ಹಾಕ್ತೀನಿ ಅಂದಿದ್ರೆ ಸದ್ಯಕ್ಕೆ ಹಾಕೋ ಸ್ಕೀಮಲ್ಲಿ ಏನಿರಲಿಲ್ಲ. ನಮ್ಮೂರಿಗೆ ತೊಗೊಂಬಂದಿದ್ದಕ್ಕೆ ಉಪ್ಪಿನಕಾಯಿ ಮತ್ತು ಹಪ್ಳ ಕೂಡ ರೆಡಿ ಆಯ್ತು. ಇನ್ನು ಸಂಡಿಗೆ ನಾನು ರೆಡಿ ಮಾಡ್ಕೊಂಡಿದ್ದೆ, ಹಪ್ಳ ನಾಳೆ ರೆಡಿಯಾಗುತ್ತೆ, ಬೇಗ ಬೇಗ ಆಗುತ್ತೆ. ಜನ ಇದ್ದರೆ ಕೆಲಸ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಉಪ್ಪಿನಕಾಯಿ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆಯಾ? ಯಾರಿಗೆಲ್ಲ ಉಪ್ಪಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ಕಮೆಂಟ್ ಮಾಡಿ. ನಾನು ಉಪ್ಪಿನಕಾಯಿ ಹಾಕೋದ್ರೊಳಗಡೆ ದೇವರು ಗಂಗಾ ಸ್ನಾನಕ್ಕೆ ಅಂತ ನಮ್ಮೂರಲ್ಲಿರ್ತಕ್ಕಂಥ ಬಸವಣ್ಣ ನಮ್ಮೂರು ನಮ್ಮ ಮನೆದೇವರು ವಜ್ರಕ್ಕೆ ಹೋಗಿತ್ತು, ಅವ್ರು ಬಂದರು. ಅಷ್ಟರಲ್ಲಿ ನಾನು ಕೂಡ ದೇವ್ರನ್ನ ನೋಡೋಣ ಅಂತೇಳಿ ಉಪ್ಪಿನಕಾಯ್ದೆಲ್ಲ ಎತ್ತಿಟ್ಟು ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ವಿ. ಅಂದರೆ ಗಂಗಾ ಸ್ನಾನ ಅಂತ ಅಂದರೆ ಅದನ್ನು ಪುಣ್ಯ ಮಾಡೋದು ಅಂತ ಅಂತಾರಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ಅಲ್ಲಿ ಪುಣ್ಯ ಎಲ್ಲ ಮುಗಿಸ್ಕೊಂಡು ಬಂದಿದ್ದರು. ಈಗ ಇಲ್ಲಿ ಕಾಯ್ತಾಯಿದ್ರು, ಯಾಕೆ ಅಂತಂದರೆ ಮಂಗಳಾರತಿ ಮಾಡಿಕೊಂಡು ದೇವಸ್ಥಾನದೊಳಗಡೆ ದೇವ್ರನ್ನ ಗದ್ದಿಗೆ ಮಾಡಬೇಕಿತ್ತು, ಅದಕ್ಕೋಸ್ಕರ. ಬನ್ನಿ ನಾವು ಕೂಡ ಇವಾಗ ದೇವಸ್ಥಾನದ ಹತ್ರ ಹೋಗಿ ದೇವ್ರನ್ನ ಗದ್ದಿಗೆ ಮಾಡೋದನ್ನ ನೋಡೋಣ ಅಂತೇಳಿ ಎಲ್ಲರೂ ಕೂಡ ಹೋದ್ವಿ. ಅಮ್ಮ ಹೋಗ್ತಾ ಇದ್ದಾರೆ, ಅಮ್ಮನಿಂದೆ ನಾನು ಕೂಡ ಹೊರಡ್ತಾ ಇದ್ದೀನಿ. ಇವಾಗ ನೋಡಿ ರೇಖಾ ವಿಡಿಯೋ ಮಾಡ್ತಾಯಿದ್ಲು, ರೇಖಾ ದೇವಸ್ಥಾನದ ಹತ್ರ ಬಂದಿರಲಿಲ್ಲ, ಈಚೆಯಿಂದಲೇ ನೋಡ್ತಾ ನನ್ನ.
ದೇವಸ್ಥಾನದೊಳಗಡೆ ದೇವ್ರನ್ನ ಕಳಿಸಿದ ಮೇಲೆ ಮನೆ ಹತ್ರ ಹೊರಟ್ವಿ. ನಾವು ಬರೋದ್ರೊಳಗಡೆ ನಮ್ಮ ಮೋಕ್ಷ ಜ್ಯೂಸ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ಲು.
ಯಲ್ಲಾಪುರಕ್ಕೆ ಮಾಮನ್ ಜೊತೆ ಯಲ್ಲಾಪುರಕ್ಕೆ ಹೋಗ್ತೀಯಾ?
ಹಾ, ಇಲ್ಲ.
ಕರ್ಕೊಂಬೋಗ ಅವ್ನು ಹೋಗಿ.
ಹ್ಞೂ, ಬಟ್ ಹೋಗ್ತೀನಿ.
ಸಕ್ಕರೆ ಹಾಕ್ದ?
ಬಿಡು, ಅವನ್ಯಾಕೆ ಕರ್ಕೊಂಬತ್ತೀಯ, ಎತ್ತಾಡ್ತಾನೆ.
ಸಕ್ಕರೆ ಹಾಕ್ತೇನಮ್ಮ.
ಮೋಕ್ಷ.
ಮೋಕ್ಷ
ಇಲ್ಲ, ಇನ್ನೂ ಹಾಕ್ತಿದ್ದೀನಿ.
ಇವಳಿಗೆ ಒಂದ್ ಪೀ ಮಾಡ್ತಾ ಇದೀಯಾ?
ಜ್ಯೂಸ್ ಮಾಡ್ತಿದ್ದೀನಿ.
ಓ, ಹೆಂಗ್ ಮಾಡೋದ್ ಜ್ಯೂಸು?
ಫಸ್ಟು ನೀರು ಹಾಕಂತೀನಿ,
ಫಸ್ಟ್ ನೀರ ತಂದಿದ್ದೀನಿ,
ಹ್ಮ್ ಬಿಡ್ರಿ, ನೀ ಸುಮ್ಮನೆ ಇಲ್ಲಿ.
ಆಮೇಲೆ ಅದ್ರೊಳಗಡೆ ಐಸ.
ನೀ ನೀರ್ ಹಾಕ್ದಾ? ನೆಕ್ಸ್ಟು
ಆಮೇಲೆ ನಿಂಬೆಹಣ್ಣು ಹಿಂಡ್ತೀನಿ.
ನಿಂಬೆಹಣ್ಣ ಒಂದೇ ಸತಿ ಫಿಲ್ಟರ್ ಹಾಕೆ ಹಿಂಡ್ಕೊಂತೀಯಾ? ಹಿಂಡು ಹಿಂಡು, ಬಿಗಿಯಾಗಿ ಹಿಂಡು.
ಅಯ್ಯೋ,
ಶಕ್ತಿ ಇಲ್ಲ, ಬೇಗ ಹಿಂಡು. ಹುಳಿ ಇಲ್ವಾ ಅದ್ರಲ್ಲಿ?
ಗೊತ್ತಿಲ್ಲ.
ಬತ್ತಿಲ್ಲ.
ತಡಿ ಒಂದು ನಿಮಿಷ.
ಓ, ಏನೋ ಮಾಡ್ತಿದೀಯ.
ಕಟ್ ಮಾಡಿ
ಸಕ್ಕರೆ ಆಯ್ತಾ ಇವಾಗ? ಬೇಗ ಬೇಗ ಮಿಕ್ಸ್ ಮಾಡ್ಕೊಂಡು ಜ್ಯೂಸ್. ನಮಗೆ ಒಂದೇ ಲೋಟನ ಮಾಡಿರೋದು.
ಅದ್ರ ರಸನೇ ಬರ್ಲಿಲ್ಲ ನಿಂಬೆಹಣ್ಣಲ್ಲಿ.
ನಿಂಬೆ ಹಣ್ಣಲ್ಲಿ ರಸ.
ಈಗ ಐಸು.
ನನಗ್ ಮಾತ್ರ
ಫೋನ್ ತಗ.
ಸಕ್ಕರೆ ಮಳ್ಳಾಕು.
ಫೋನಲ್ಲಿ ಏನ್ ತೆಗಿಯುವಾಗ
ಬರ್ತೈತೆ.
ಅತ್ತೆ ಸೊಸೆ ಲೆಮನ್ ಜ್ಯೂಸ್. ಏನ್ ಹೆಸರು ಮೋಕ್ಷ ಅದಕ್ಕೆ?
ಅತ್ತೆ ಸೊಸೆ ಲೆಮನ್ ಜ್ಯೂಸ್.
ಹ್ಮ್
ಅಂಡ್ ಚಲ್ಲಿಂಗ್
<laughs> Moksha juice,
favourite ಅತ್ತೆ ಜೊತೆ ಜ್ಯೂಸ್ ಪಾರ್ಟಿ. ಆದ್ರೆ ಅತ್ತೆ ಇಲ್ಲ.
juice time, juice time.
ಹಾ, ಆದ್ರೆ ಅತ್ತೆ
ನನ್ನ ಪ್ರೀತಿ ಅತ್ತೆ ಜೊತೆ ಜ್ಯೂಸ್ ಟೈಮ್.
ಓನ್ಲಿ ಓನ್ಲಿ ಸೊಸೆಗೆ ಮಾತ್ರ ಜ್ಯೂಸ್, ಅತ್ತೆಗೆ ನೋ ಜ್ಯೂಸ್.
ಅತ್ತೆ ಪ್ರೀತಿ ಜ್ಯೂ ಪ್ರೀತಿ ಅತ್ತೆ ಆದ್ರೂ ನೋ ಜ್ಯೂಸ್.
ಏನ್ ಮಾಡಿದ್ಲು ಗೊತ್ತಾ ಕೊನೆಗೆ ಅತ್ತೆಗೆ ಅಂತ ಹೇಳಲ್ಲಿ ಇಡು.
ಅತ್ತೆ ಪ್ರೀತಿ ಅತ್ತೆ ಅಂತ ಹೇಳಿದ್ಲು, ಆದ್ರೆ ಜ್ಯೂಸ್ ಮಾತ್ರ ಮಾಡಿದ್ಲು ಅವಳೊಬ್ಳಿಗೆ.
ಆದ್ರೆ ಕೊಟ್ಲು ಕೊನೆಗೆ ಅವ್ರ ಅಮ್ಮನ್ ಮನೆ ದೇವ್ರು ನಾಮ. ಅವ್ರ ಅಪ್ಪ ಅವ್ರ ಅಪ್ಪ ಹೇಳ್ದ ಬೆಳಿಗ್ಗೆ.
ಹೆಸ್ರಿಗ್ ಮಾತ್ರ ಪ್ರೀತಿ, ಕೊಡೋದಿಕ್ಕೋದ್ ನೋಡಿದ್ರೆ
ಆಮೇಲೆ ನೋಡ್ರಿ,
ತಿರುತಾಳೆ ಮೂತಿ.
ದೊಡ್ಡ ದೊಡ್ಡ
ಇನ್ನು ಹಾಕ್ಬೇಕು ಮಳ್ಳ ಸಕ್ಕರೆ ಎಲ್ಲ ಇಲ್ಲೇ ಐತೆ.
ಏನಾಕ್ಬೇಕು ಮೋಕ್ಷ? ಜ್ಯೂಸ್ ಚೆನ್ನಾಗಾಗ್ಲಿಲ್ವಾ?
ನಿಂಬೆಹಣ್ಣು ರಸನೇ ಇಲ್ಲ.
ನೈಸ್ ನೈಸ್.
ನಿಂಬೆ ಹಣ್ಣಿನ ಟೇಸ್ಟ್ ಇಲ್ವಾ? ಅದ್ರಾಗ ನಿಂಬೆ ಹಣ್ಣಲ್ಲಿ ಹುಳಿ ಇದ್ರಲ್ವಾ ಟೇಸ್ಟ್ ಇರೋದು.
ನಿಂಬೆ ಹಣ್ಣಿದ್ರಲ್ವಾ ಅಲ್ಲಿರೋದು.
ನಿಂಬೆಹಣ್ಣು ಒಂಚೂರು ಎಂದು
ಎಲ್ಲಿ?
ಒಟ್ನಾಗ ಅಂತೂ ಇಂತೂ
ಕಹಿ ಬೀಳುತ್ತೆ ಕಣೆ.
ಶುರು ಆಯ್ತು. ಮೋಕ್ಷನ್ ಜ್ಯೂಸ್ ಮೋಕ್ಷನ್ ಜ್ಯೂಸ್ ರೆಡಿ ಆಯ್ತು ಫೈನಲಿ. ಅವಳು ಹೇಗಿದ್ರು ಈಗ ಕುಡಿತಾಳೆ.
ಅತ್ತೆ, ಗುರು ರೂಪಾರ್ ಮೇಲೆ ಎಳ್ಳಿಕಾಯಿ ಇದ್ರಿ ಕಿತ್ಕೊಂಬ.
ಹ್ಮ್.